ಊಟ ಮಾಡ್ತಾ ಬಾ. ಹ್ಞೂ ಊಟ ಮಾಡ್ಕೊ ಹೋದ್ರು ಕಣವ. ಒಂಟೆ ಹೋಯ್ತಾ ಇರ್ಸ್ಕೊಳ್ವೆ ಬೆಳಿಗ್ಗೆ ಹೋಗೋದು ಅಷ್ಟೊತ್ತಿಗೆ ಎದ್ದಿ. ಎಂಟು ಗಂಟೆಗೆ ಮೀಟಿಂಗ್ ಸ್ಟಾರ್ಟ್ ಆಯ್ತದೇವ, ಇಲ್ಲಿಂದ ಹೋಗೋದಕ್ಕೆ ಆಗ್ತದ. ಅದಕ್ಕೆ ಈಗ ನೈಟ್ ಟ್ರೈನ್ಗೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ಊಟ ಮಾಡ್ತು ಒಟ್ಟಿಗೆ? ಹ್ಞೂ ಮಾಡ್ತು. ಮೊಟ್ಟೆ ಸಾರು ಮಾಡಿದೆ, ಒಂಚೂರು ಸಪ್ಪೆಗಿತ್ತು ಕಣವ, ರುಚಿಯಾಗಿ ಕೊಡುವೆ. ಏ ಅವ್ರು ಸಪ್ಪೆಗೆ ಊಟ ಮಾಡೋದಕ್ಕಂದ್ಬಿಡು, ರುಚಿ ಗಿಚಿ ಕೇಳಿಲ್ಲಪ್ಪ, ಊಟ ಮಾಡ್ಕೊಂಡ್ರು. ನೀನು ಊಟ ಮಾಡಿಲ್ವಾ? ನಾನು ಇದು ಮುಜ್ಗೆಲ್ ಉಂಡೆ ಸರ ಉಣ್ಣುವೆ. ಹಂಗೂ ಅಪ್ಪ ಕೋಳಿ ಬರ್ ತಂದು ಕೊಡೋಣ ಅಂತೂ ತತ್ತೀನಿ ಅಂದ್ಬಿಟ್ಟು ಹೋದ್ ಪುಣ್ಯಾತ್ಮ ಚಿಕನ್ ಇಲ್ಲ ಅನ್ಕ ಬತ್ತು, ಅದೇನೋ ಕೂದಿಲ್ಲ ಕಣಮಿ ಅನ್ಕೊಂಡು. ಅದಕ್ಕೆ ಖಾರ ಆರಿಸ್ಬಿಟ್ಟಿದ್ನಲ್ಲ ಮೊಟ್ಟೆ ತನಕ ತಗೊಬರಾಗಿ ಒಗ್ಗರಣೆ ಮಾಡ್ಬಿಟ್ಟು ತಗ ಉಯ್ತೀನಿ ಮೊಟ್ಟೆ ಅಂದ್ಬಿಟ್ಟು ಉಯ್ಕೊಟ್ಟಿದೆ. ಹೊಲ್ತಕ್ಕೆ ಹೋಗದ ಬರೋದ ಅನ್ಕೊ ಹೋದೆ, ಅಷ್ಟೊತ್ತು ಒಂಟೆ ಹೋಗೋದಲ್ಲ. ಹಾಂ ಹೋಗ್ಬೇಕು ಅಂದ್ಬಿಟ್ಟು ಹೋದ್ರು ಕಣವ. ಇನ್ನೇನವ ಇನ್ನೇನು ಸಮಾಚಾರ? ಒಪ್ಕೊಂಡ್ಲ ರುಕ್ಮಿಣಿಯಮ್ಮ? ಹ್ಞೂ ಒಪ್ಕತು, ಮೊದ್ ಮೊದಲು ಒಪ್ಕೊಂಡಿತ್ತಿಲ್ಲ. ಹ್ಞೂ ಚಿನ್ನ ಒಡವೆ ಮಾಡಿಸ್ಬೇಕು ಕಾಸಿಲ್ಲ ಅನ್ಕೊಂಡು ನಾವು ಯಾವಾಗ ಕೊಡ್ತೀವಿ ಅಂದು ಆಗ ಒಪ್ಕತು. ಮಾನಾಳಿ ಮಾನಾಳಿ ಸಾಮಾನ್ಯದವಳಲ್ಲ ಅವಳು, ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತಾಳೆ ಗೊತ್ತಾ, ಎಂತವಳು ಅಂತ ಅವಳು. ಅಯ್ಯೋ ಬುಡವ ಸಿಕ್ಕಿಲ್ಲ ತಗೆ, ಬಾವ ಇಷ್ಟಪಟ್ಟದೆ ಮಾಡಕ್ಕಾಯ್ತದೆ. ಮತ್ತೆ ಈಗ ಹೆಂಗ್ ಮಾಡಿರಿ ಒಡವೆ ಹೊಸ ಮಾಡ್ಸಕ್ಕೆ ದುಡ್ಡಿಲ್ಲ ಅಂತ ಪರದಾಡ್ತೀರಲ್ಲ, ಈಗೇನು ಹೊಸಿ ಚಿನ್ನ ಹೊಸಿ ರೇಟ್ ಆಗಿದ್ದನ್ನೇ ಹೆಂಗೆ ಮಾಡಿಸ್ಕೊಟ್ಟಿರಿ ಮಗ? ಹಾಂ ಹೆಂಗಾರು ಮಾಡಕ್ಕಾಯ್ತದೆ ಬಿಡು. ಹಂಗೆ ಮಾಡಿರ್ನಿ ಸಾಲ ಮಾಡ್ಕೊಂಡು ಆಮೇಲೆ ನಳ್ಳೀರ? ಹೆಂಗಾರು ಮಾಡಕ್ಕಾಯ್ತದೆ ಬಿಡವ ತಗೆ. ಅಕ್ಕ ಅಕ್ಕ ನಾಗಕ್ಕ ಬಲಿ. ಓ ಚೆನ್ನಾಗಿದ್ಯವ? ಹ್ಞೂ ಚೆನ್ನಾಗಿದ್ದೀಯಮ್ಮ, ನೀವು ಚೆನ್ನಾಗಿದ್ದೀರಾ? ಬನ್ನಿ ಕುತ್ಕೊಳ್ಳಿ ಜಗ್ಲಿ ಮೇಕೆ. ಕುತ್ಕವ ಕುತ್ಕೋ, ಅದೇ ಕೇಳಿ ಕುತ್ಕೊಂಡು ಕುತ್ಕೋ ತಾಯಿ. ಇಲ್ಲಾದ್ರೇನು ಏನಾಗಕ್ಕ ಎಲ್ಲೋಯ್ತಿದೆ? ಅಯ್ಯೋ ಎಲ್ಲೋಗನವ, ಅಂಗಡಿಗೆ ಹೋಯ್ತಿದೆ. ಅದೇ ಕೊಡ್ತಾರ ಇದೆಯಲ್ಲ, ಏನಾಯ್ತು? ಅಯ್ಯೋ ಅಕ್ಕ ಸುಮ್ಮನಿರು, ಅದೇನು ಕತೆಯೋ ಏನೋ ಕಾಣಕನಕ. ಗಣ್ಣವರು ಬರ್ತೀವಿ ಅಂದಿದ್ರ ನಮ್ಮ ಹೆಣ್ಗೆ, ಕವಿತನ್ಗೆ ಕವಿತ ನೋಡಕ್ಕೆ ಬರ್ತೀನಿ ಅಂದ್ಬಿಟ್ಟು ಬಂದೆ ಇಲ್ಲ ಕನಕ. ನಾನು ಬಾಳೆಹಣ್ಣು ಬಿಸ್ಕತ್ತು ಆಮೇಲೆ ಎಲ್ಲ ತೋರಿಸಿ ಮಡಗಿದೆ. ಹ್ಞೂ ಬಂದೆ ಇಲ್ಲ ಕನಕ. ಯಾಕಂತೆ ಏನಕ್ಕ ಯಾಕೆ ಒಪ್ಪಿಲ್ಲ? ಅಯ್ಯೋ ಇನ್ನೇನು ಮಾಮೂಲಿ, ಮೊದಲು ಎಂಗೇಜ್ಮೆಂಟ್ ಕಿತ್ತೋಯ್ತಲ್ಲವ ಮದುವೆ ಬಂದು, ಮದುವೆ ನಾಳೆಗೆ ನಂಗೆ ಕಿತ್ತೋಗ್ನಿಲ್ವಾ? ಅದನ್ನೇ ಮಡಿಕೊಂಡು ಅವನು ಗಂಡು ಬರ್ದಾನೆ ಇದ್ದಾನ ಏನೋ ಆಗ್ದಾನೆ ಇದ್ದಾನ, ಅದು ಯಾವ ಮುಂಡ್ಯಾರ ನನ್ನ ಸೌತಿರೋ ಚಾಡಿ ಹೇಳೋರು ಕಾಣಕನಕ. ಬಂದು ಒಪ್ಕೊಂಡು ಹೋಯ್ತಾರೆ, ಒಪ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ರು ಇನ್ನೊಂದ್ಸತಿ ಬರೋಕಿಲ್ವಲ್ಲಕ್ಕ, ಹೆಂಗಕ್ಕ ಮಾಡಾನೆ ಇವಳನ್ನ ಕಡ್ಸಕ್ಕೆ ನನಗಂತೂ ಸಾಕಾದಂಗೆ ಆಗದೆ ಕನಕ. ಕವಿತನ ಮದುವೆ ಆಗೇ ಇಲ್ವಾ? ಎಲ್ಲವ ಎಲ್ಲಾಗಿರೋದು ಮಗ? ಅಯ್ಯೋ ಸುಮ್ಮನಿರು, ನಿನ್ನ ಮದುವೆ ಸೀಸನಲ್ಲೇ ತಾನೇ ಅವಳಿಗೂ ಮಾತಾಗಿದ್ದು, ನಿನ್ನ ಎಂಗೇಜ್ಮೆಂಟ್ ಅವಳಿಗೂ ವಾರ ವಾರ ಅಲ್ವವ? ಮದುವೆ ನಾಳೆಗೆ ನಂಗೆ ಕಿತ್ತೋಯ್ತು ಕಂತಾಯಿ. ಅಯ್ಯೋ ಅವ್ವ ನಾರು ಬಂದನ ಕಣವ, ಒಂದ್ಸತಿ ಕಿತ್ತೋಗ್ಬಿಟ್ರಂತೂ ಮದುವೆ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆಗಿ ಜೋಡ್ಸೋದು ಭಾಳ ಕಷ್ಟ ಕಣವ, ಭಾಳ ಹಿಂಸೆ ಆಗೋಗದೆ ಕಣ ಮಗ. ಹೊಸಿ ಹಿಂಸೆ ಆಗಿಲ್ಲ, ಯಾರು ಬಂದರು ಒಪ್ಪಲ್ರು. ಅಯ್ಯೋ ನಮ್ಮ ಹೊಟ್ಟೆನೂ ಅದನ್ನೇ ಒಂದು ಯತ್ನೆ ಮಾಡ್ಕೊಂಡು ತಲೆಗೆಡ್ಸ್ಕೊಂಡು ಕುಂತದೆ. ಏನು ಮಾಡಿಯವ ನಮ್ಮಂಥ ಬಡವ್ರಿಗೆ ಕಷ್ಟದ ಮೇಲೆ ಕಷ್ಟ. ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಂತ ಈ ಸಾಲ ಮಾಡಿ ಎಂಗೇಜ್ಮೆಂಟ್ ಮಾಡೋಕ್ಕೆ, ಎಂಗೇಜ್ಮೆಂಟ್ ಮಾಡ್ಕೊಂಡೇಬೇಕು ಅಂದ್ರೆ ಎಂಗೇಜ್ಮೆಂಟ್ಗೆ ಐವತ್ತು ಸಾವಿರ ಆಯಿತು. ಅದುವೇ ಸುಮ್ ಸುಮಾರಾಗಿ ಮಾಡಿ ಐವತ್ತು ಸಾವಿರ ಆಯ್ತು ಕಂತಾಯಿ. ಪಾಪ ಕವಿತಾ ಒಳ್ಳೆ ಹುಡುಗಿ ನೋಡಿ ಹಂಗಾಯ್ತು ಅಂತ ಏನು ಮಾಡಿಯವ್ವ, ಒಳ್ಳೆ ಮಕ್ಳಿಗೆ ಇವತ್ತೊಂದು ಕಾಲ ಅಲ್ಲ ಕಂತಾಯಿ. ಸಾಕಾದಂಗೆ ಆಗ್ಬಿಟ್ಟದ ನನಗಂತೂ ಒಸಿ ಬೇಜಾರಾಗಿಲ್ಲ ಕಣವ. ಏನು ಮಾಡ್ಬೇಕು ಅನ್ನೋದು ತಲೆನೇ ಓಡಕ್ಕಿಲ್ಲ ಕಂತಾಯಿ. ಸುಮ್ಮನಿರಿ ಆಯ್ತು, ಒಂದು ದೇವ್ರ ಅವನೇ ಮೂರ್ ದಿಕ್ಕ ಯಾವ್ದಾರ ಒಂದು ಗಂಡಿರ್ ನೋಡಿ ಆಯ್ನೆ ಸಂಬಂಧಾರು ಸಿಕ್ಕಿಲ್ಲ. ಅಯ್ಯೋ ಅವ್ವ, ಇದೇನವ ಹಿಂಗಂತಾರೆ. ಮೊದ್ಲಾರಿ ಹೇಳಿದ್ರೆ ನಮ್ಮ ಭಾವನೆ ಇತ್ತು ಕನಕ. ರುಕ್ಮಿಣಮ್ಮನ ಮಗಳನ್ನ ಶಶಿಕಲಾ ನೋಡಿವೇಲೆ. ಅಯ್ಯೋ ನಿಮ್ಮ ಊರಿಗೆ ನಾವೆಲ್ಲ ಕಂಡು ಬರಕಿಲ್ಲಕ ಸುಮ್ಕಿರು. ಅದೇ ಕಾಕ ಅದೇ ಕಂಗಂದಿಯ ನೀನು. ಸರಿ ಬಿಡು, ನೀನು ಮಾಡ್ತೀಯ ಎಣ್ಣೆ ಸಂಬಂಧಕ್ಕೆ ಅಂತ ಅಂದಿದ್ನವ್ವ. ಈಗ ನೀನು ಪಪ್ಪ ನಮ್ಮಂಗೆ ಅಲ್ವಕ್ಕ ಆಸೆಗಿದ್ದಿ ನೋಡು. ಜಾನ್ಕಕ್ಕ ಹೆಂಗೆ ಕೇಳಿದ್ಲು ಎಣ್ಣೆ ಸಂಬಂಧಕ್ಕೆ ಅಂತ ನೀನು ತಪ್ಪು ತಿಳ್ಕತೀಯ ಅಂದ್ಬಿಟ್ಟು ನಾನು ಕೇಳಲಿಲ್ಲ ಕನಕ. ನಿಜವಾಗ್ಲೂ ನಮ್ಮ ಸೌಮ್ಯ ಸೌಮ್ಯನ್ಗುವೆ ಕವಿತನ್ಗುವೆ ಸರಿಯಾಗಿರೋದು, ವಾರಾರ್ಗಿತ್ತಿರಾಗಿದ್ರು ಲಯಕಾಗ ಅವಳೆ ಅವಳೆ ಇವಳಂಗೆ ಇಬ್ರಿಗೂ ಸರಿಯಾಗದು ಅಕ್ಕ. ಹಂಗುವೆ ಒಂದು ಮನ್ಸಲ್ಲಿ ನಿನ್ನ ಕೇಳೋದ ಅನ್ಕಂಡೆ ಅಕ್ಕ, ನೀನು ಎಲ್ಲಿ ತಪ್ಪು ತಿಳ್ಕೊಬಿಟ್ಟು ನೋಡು. ನನ್ನ ಮಗಳು ಅಷ್ಟೊಂದು ಗೊತ್ಕೆಟ್ಟೋಗಿದ್ದಾಳೆ ಎಣ್ಣೆ ಸಂಬಂಧಕ್ಕಾಗಕ್ಕೆ, ಇವಾಗ ಹಿಂಗೆ ಅಂತಾಳಲ್ಲ ಅಂತಾಳೆ ಅಂದ್ಬಿಟ್ಟು ನಾನು ಕೇಳಲಿಲ್ಲ ಕನಕ. ದೇವ್ರ ಅಡೆಗೂ ಕನಕ ನನ್ನ ಮನ್ಸಲ್ಲಿ ಇತ್ತು. ಅಯ್ಯೋ ಅದಕ್ಕೂ ಋಣ ಬೇಡವವ್ವ. ಅಯ್ಯೋ ನಮ್ಮ ಮನೆಗೆ ಆದ ಸುಮ್ಕಿರಕ್ಕ, ನಮ್ಮದು ಹಳೆ ಮನೆ ಅಲ್ವಕ್ಕ. ಒಪ್ಪರ ಅವರು ಹಳೆ ಹಟ್ಟಿ ಕುಂತ್ಕೊಳಕ್ ಹಂಗ ಇನ್ನೊಂದು ಜಾಗಿಲ್ಲ, ರತ್ತೆ ಮನೆ ಕಡೆ ಎಲ್ಲ ಜೋರಾಗವ್ರೆ. ಅಯ್ಯೋ ಬಿಡು, ನಮ್ಮಂಗೆ ಯಾರು ಬಡ್ಬಕ್ರು ಬಂದ್ರೆ ಆಯ್ತದೆ. ನಮ್ಮ ಒತ್ತಿಗೆ ಹಂಗೆ ಆಡಾಳಕ ಹೇಳ್ತೀಯಲ್ಲ ನೀನು, ನಮ್ಮ ಒತ್ತಿಗೆ ಬುದ್ಧಿ ಗೊತ್ತಿಲ್ವಾ ಪಪ್ಪ? ತಪ್ಪೇನಾರ ಅನ್ನಕ್ಕಿಲ್ಲ ಕನಕ, ಎಲ್ಲಿ ಕುತ್ಕೊಂಡು ಎಲ್ಲಿ ಬೇಕಾದ್ರೆ ಕುತ್ಕೊಂಡು ಉಂಡು ಬಿಡ್ತಾಳೆ ಅಂತೇಳು ನಮ್ಮ ಒತ್ತಿಗೆ. ಸುಮ್ಮನೆ ಹೇಳೋದಲ್ಲ ನಿಜವಾಗ್ಲೂ. ತಪ್ಪೇನೆಲ್ಲ ಆನೆಲ್ಲ ಈನೆಲ್ಲ ಅನ್ನಕ್ಕಿಲ್ಲ ನಮ್ಮ ಒತ್ತಿಗೆ. ಹಂಗನ್ನೋದಾಗಿದ್ರೆ ನಮ್ಗೆ ಒಂದು ರೂಪಾಯಿ ಖರ್ಚಿಲ್ದೇ ಮದುವೆ ಮಾಡ್ಕೊಳ್ಳೋ ನಮ್ಮ ಅತ್ತಿಗೆ ಗೊತ್ತಾ? ಅಂಥದ್ರಲ್ಲಿ ಅವೆಲ್ಲ ಇಲ್ಲಾಕ ಕಾ ಬಡ್ಸ್ತದಲ್ಲಿ ಬೆಳೆದಿರೋರಲ್ವ ಅವರೆಲ್ಲ, ಹಂಗೆಲ್ಲ ತಿಳ್ಕೊಳಕ್ಕಿಲ್ಲ ಒಟ್ಟಿಗೆ. ಏನು ಅಕ್ಕ ಈಗ ಆಗೋಯ್ತಕ್ಕ? ಇನ್ನೂ ಆಗಿಲ್ಲ ಅಕ್ಕ. ಅಯ್ಯೋ ಅದೇ ಕಿತ್ತೋಗಿತ್ತಲ್ಲ, ಅವನು ಹುಡುಗ ಇಷ್ಟಪಟ್ಟುಟ್ಟಾನೆ ಅವಳನ್ನ ಕರ್ಕೊಂಡು ಅರೆ ಸುತ್ಕೊ ಬಂದವನಲ್ಲ, ಅವಳಿಗೆ ಆಗೋದು ಅವಳನ್ನೇ ಆಗೋದು ಅಂತ ಅನ್ಕೊ ಕೂತಿದ್ನಂತೆ. ಅದಕ್ಕೆ ನಮ್ಮ ನಮ್ಮ ಹೆಣ್ಣುವೆ ನಮ್ಮ ಅಳಿಮೈನು ಬಂದು ಮಾತಾಡ್ಕೊಂಡು ಇವತ್ತು ನೆನೆ ದಿವ್ಸ ಮಾತಾಡಿದ್ರು. ಮಾತಾಡ್ಕೊಂಡು ಇನ್ನು ಒಡವೆ ಎಲ್ಲ ಮಾಡಿಸ್ತೀವಿ ಅಂದಮೇಲೆ ಒಪ್ಕೊಂಡ್ಲಂತೆ. ಅಯ್ಯೋ ಏನು ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ, ಏನು ಮಾಡಿ ಅಕ್ಕ ಏನು ಮಾಡಿ? ನಮ್ಮ ಮನೆ ನಮ್ಮ ಮನೇಲಿ ಯಾಕಿಲ್ಲ ಕನಕ, ಬಂದವರು ಅರ್ಧ ಮನೆ ನೋಡ್ಬಿಟ್ಟೆ ಒಪ್ಕೊಳಕ್ಕೆ ಸುಮ್ಕಿರು. ಅಯ್ಯೋ ನಾನು ಗ್ರಾಂಟ್ಗೆ ಪಾಂಟ್ಗೆ ಬರ್ಸೀವ್ನಿ ಕನಕ, ಮನೆಯ ಗ್ರಾಂಟ್ಗೆ ಬರ್ಸೀವ್ನಿ, ಯಾರೂ ಪಂಚಾಯತಿಲಿ ಮಾಡ್ಕೊಡ್ತಾನೆ ಇಲ್ಲ ಕನಕ. ಆಗ ಬನ್ನಿ ಈಗ ಬನ್ನಿ ಅಂತಾರೆ. ಈಗ ಮನೆಗೆ ಎತ್ಕೊಬಿಟ್ರೆ ಕೊಡೋದು ಸಾಕಾದಕ್ಕ, ಅದಕ್ಕೆ ನಾವೊಂದು ಎರಡು ಲಕ್ಷ ಜೋಡಿಸ್ಕೋಬೇಕು. ಏನು ಮಾಡಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಇಲ್ಲ ಇವಳು ಮೊದಲು ಕಟ್ಸೋದ ಅಂದರೆ ಮನೆ ನೋಡಿದ್ರಂಗದೆ. ಅಯ್ಯೋ ಇವಳು ಬೇರೆ ಎಂಗೇಜ್ಮೆಂಟ್ ಹಾಕಿ ತಗೋದೆ, ನನಗೆ ನೆಮ್ಮದಿನೇ ಇಲ್ಲ ಕಣೋ ಜನಕಕ್ಕ. ನೀನು ಏನಾರು ಅನ್ಕೋ, ಮನ್ಸಿಗೆ ನೆಮ್ಮದಿ ಏನಾದ್ರೆ ಆ ಭಗವಂತ ಅದು ಯಾವಾಗ ನೆಮ್ಮದಿ ಕೊಟ್ಟನು ನಮಗೆ. ಆಯ್ತು ಸುಮ್ಮನಿರಕ್ಕೆ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಮಗ ಹೋಗ ಒಂಚೂರು ಕಾಪಿ ಕಾಯಿಸ್ಕೊಡು. ಹ್ಞೂ ಸರಿ ಆಯ್ತು, ಕಾಯಿಸ್ಕೊ ಬರ್ತೀನಿ.
ಶಶಿಕಲಾ, ಶಶಿಕಲಾ, ಶಶಿಕಲಾ ಚೆನ್ನಾಗಿದ್ಯಾ?
ಏನು? ಹಾಂ ಚೆನ್ನಾಗೇವ್ನಿ.
ಯಾಕೆ ಶಶಿಕಲಾ, ಯಾಕೆ ನಾನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ?
ನಿನ್ ಗುಟ್ಟ ಏನು ಮಾತು, ಹೋಗು ಸುಮ್ಮನೆ ಇಲ್ಲಿಂದ, ನೋಡಿದ್ರೆ ತಪ್ಪು ತಿಳ್ಕೊತಾರೆ.
ಏನ ತಪ್ಪು ತಿಳ್ಕೊಂಡರು? ಇದು ಯಾಕೆ ಹಿಂಗಂತಿದ್ದಿ? ತಿಳ್ಕೊಳ್ಳಿ ಬಿಡು, ನಾನೇನು ಬೇರೆನಾ? ಇವತ್ತಲ್ಲ ನಾಳೆ ನಿನ್ ಕೈ ಹಿಡಿ ಅಂತಾನೆ.
ನೋಡು ಇವೆಲ್ಲ ಮಾತುಕತೆಗಳು ಸರಿ ಬರೋಕ್ಕಿಲ್ಲ ನನಗೆ. ನಾನು ನಿನ್ನ ಮದುವೆ ಆಯ್ತೀನಿ ಅಂದಿದ್ನಾ?
ಇದಕ್ಕೆ ಶಶಿಕಲಾ ಹಿಂಗಂತಿದ್ದಿ? ಇದಕ್ಕೆ ನಾನು ಊರಿಗೆ ಓಟ್ ಬರೋದಕ್ಕೆ ಬದಲಾವಣೆ ಆಗೋಗಿದೆ. ನಾನು ಬುಟ್ಟಿ ಒಂದು ಗಳಿಗೂ ಇರ್ತಿತ್ತಿಲ್ಲ, ಅಷ್ಟು ಇಷ್ಟಪಡ್ತಿದ್ದೆ.
ನೋಡು ಅದು ಆಗ ಈಗಲ್ಲ. ನಮ್ಮ ಅವ್ವ ನನಗೆ ಬೈತಾಳೆ ನನಗೆ, ನನ್ನ ಬೇರೆ ಕಡೆಗೆ ಮದುವೆ ಮಾಡ್ತಾವಳೆ.
ಏನಂದೆ? ಬೇರೆ ಕಡೆಗೆ ಮದುವೆ ಅದಿ? ಮೂರು ವರ್ಷದಿಂದ ನಾನು ಇಷ್ಟಪಟ್ಬಿಟ್ಟು ಈಗ ಹೆಂಗೆ ಬೇರೆ ಕಡೆಗೆ ಮದುವೆ ಅದಿ ನೀನು? ಹೆಂಗೆ ಮದುವೆ ಅದಿ ಹೇಳು, ಅದು ಹೆಂಗೆ ಮದುವೆ ಅದಿ ನಾನು ನೋಡ್ತೀನಿ.
ನೋಡು, ಬಾಯಿ ಮುಚ್ಕೊ ಓರು ಸರಿ ಇಲ್ಲಿಂದ ನೀನು. ಆಮೇಲೆ ನಾನು ಸರಿಯಾಗಿ ನಮ್ಮ ಅವ್ವನ ಕರೆದ್ರೆ ಮಾತ್ರ ಬರ್ಲ ತಕೊಂಡು ಹೊಡಿತಾಳೆ ನಿನಗೆ, ಹೇಳ್ತೇವೆ ಕೇಳು. ಓ ನೋಡು, ನಿನ್ನ ಇಷ್ಟು ದಿನ ಆದ್ರೂ ಬರ್ನಿ ಬರ, ಅದಕ್ಕೆ ನಮ್ಮವ್ವ ಅವ್ನು ಬರೋಕಿಲ್ಲ ಕತೆ, ಬೇರೆ ಕಡೆಗೆ ಮದುವೆ ಆಗು ಅಂದ್ಬಿಟ್ಟು ಬೇರೆ ಕಡೆಗೆ ಮದುವೆ ಮಾಡ್ತದೆ. ಇವತ್ತು ನಮ್ಮವ್ವ ನಿನ್ನ ಮದುವೆ ಆಗಿ ನೀನು ಅಂದರೆ ನಾನು ಏನೋ ಮಾಡ್ಕೊ ಸಾಯ್ತೀನಿ ಅಂದ್ಲು, ಅದಕ್ಕೋಸ್ಕರ ಒಪ್ಕೊಂಡೆ. ನೋಡು, ನನಗಿಂತ ನಿನಗೆ ಒಳ್ಳೆ ಹುಡುಗಿ ಸಿಗ್ತಾಳೆ, ಹೋಗು ನೀನು ಇಲ್ಲಿಂದ. ಇನ್ನು ಯಾವತ್ತುವೇ ನೀನು ನನ್ನ ನೋಡಕ್ಕೆ ಬರಬೇಡ, ನನ್ನ ಮರ್ತು ಬಿಡು.
ಏನು ಅನ್ಕೊಬಿಟ್ಟಿದಿ? ಯಾವ ಪಿಕ್ಚರ್ ನೋಡ್ಬಿಟ್ಟು ಡೈಲಾಗ್ ಹೊಡಿತಿದ್ದಿ ನೀನು? ಯಾ ಯಾವ ಪಿಕ್ಚರ್ ನೋಡ್ಬಿಟ್ಟು ಡೈಲಾಗ್ ಹೊಡಿತಿದ್ದಿ ನನಗಿಂತ ಒಳ್ಳೆ ಹುಡುಗಿ ಸಿಗ್ತದೆ ಅಂತ? ಅವೆಲ್ಲ ಇಟ್ಕೊಬಿಡ ಗಾಂಚಲಿಗಳ. ಓ ಕತ್ತರು ಸಾಕ್ಬಿಡ್ತೀನಿ ತುಂಡು ತುಂಡಾಗೆ. ನಿನ್ನ ಮೂರು ವರ್ಷದಿಂದ ಇಷ್ಟಪಟ್ಟಿರೋದು ನಾನು, ನೆನ್ನೆ ಮೊನ್ನೆ ಎಲ್ಲ. ನೀನು ಬುಟ್ಟಿ ಇಡಕ್ಕೆ ಅವ್ನು ಗಳಿಗೆ ಅಂತಿದ್ದಾಳು, ಊರಿಗೆ ಔಟ್ ಬರೋದು ಬದಲಾವಣೆ ಆಗಿದೆಯಾ?
ಹೇಳ್ತಾರದ ಅರ್ಥ ಆಯ್ತು ನಂಗೆ, ನಿನ್ ಕಂಡ್ರೆ ಇಷ್ಟ ಇಲ್ಲ ನನಗೆ. ಓ
ಹಾಗೆಲ್ಲ ಇಷ್ಟ ಆಯ್ತಾ? ಹಾಂ, ಸುನೋ ತರ್ಸ್ಕೊತಿದ್ದೆ, ಪೌಡ್ರ್ ತರ್ಸ್ಕೊತಿದ್ದೆ, ನನ್ನ ಕೈಲಿ ಏನೇನು ಬೇಕು ಎಲ್ಲ ತರ್ಸ್ಕೊತಿದ್ದೆ. ಆಗ ಚೆನ್ನಾಗಿದ್ನಾ ನೋಡು. ಅವೆಲ್ಲ ಆಟ ಬೇರೆ ಕುಟಾಡಂಗೆ ನಾನು ಕುಟಾಡಕ್ಕೆ ಬರ್ಬೇಡ. ಮರುವಾದಿಂದ ಒಪ್ಕೊಂಡು ಮದುವೆ ಆದ ಸರಿ ಆಯ್ತು ನೀನು.
ನನಗೆ ಇಷ್ಟ ಇಲ್ಲ, ನನಗೆ ಹೇಳ್ತಾರದ ಅರ್ಥ ಆಯ್ತಲ್ವ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವ ನಿನಗೆ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ ಆಯ್ತು ನೀನು, ಇಲ್ಲ ಅಂದ್ರೆ ಮಾತ್ರ ಬಾ ನಮ್ಮ ಅವ್ವನ ಕರೆದು ಬರ್ಲ ಓಡ್ಸೋದು ನಿನಗೆ.
ಬರ್ಲ ನೋಡ್ತಿ ಬರ್ಲಲ್ಲಿ ನಿಮ್ಮ ಅವ್ವನ ಮಕನ ಬಡಿ ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ದರ್ದ್ರ ಬಡಿ ಬದಳೆ ಇಲ್ಲಿ. ಓಹೋ, ಏನು ಅವತಾರ ಆಡ್ತಿದ್ದೆ ಅವತಾರವ ನೀನು ವ್ಯಕ್ತಿಗೆ ಬೆಂಕಿ ಕಾಂತಾರು.
ನೋಡು, ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ನನ್ನ ಕಂಡ್ರೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ. ನಾನು ಮದುವೆ ಐತೆ, ನಾನು ಹೋಗು ಸುಮ್ಮನೆ.
ಯಾವ ಊರ್ಗ್ಲೆ ಮದುವೆ ಆಯ್ತಾರ ನೀನು?
ಯಾವ ಊರ್ಗಾರ ಐತಿ ನಿನ್ಗೇನು? ನೀನವನ ಹೇಳಕ್ಕೆ ನನಗೆ?
ನೋಡು, ಸುಮ್ಮನೆ ಆಪತ್ತಿಸ್ಬೇಡ ನನಗೆ. ಯಾವ ಊರ್ಗ್ ಆಯ್ತಿದ್ದಿ ಹೇಳು.
ನಾನು ಯಾವ ಊರ್ಗಾರ ಐತಿ ನಿನ್ಗೇನು ಅಂತ?
ನಿನಗೆ ಮಾತ್ರವ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ.
ನೋಡು, ಅದೇನು ಮಾಡ್ಕೊಂಡು ಮಾಡ್ಕೋಗು, ನನ್ನ ತಲೆ ತಿನ್ಬೇಡ ನೀನು, ನನ್ಗೆ ಇಷ್ಟ ಇಲ್ಲ ನೀನು ಹೋಗು ಮದುವೆ ಇಲ್ಲಿಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.